ಅಲ್ಲಲ್ಲ, ನಾವು ಅವ್ರ ಬಗ್ಗೆ ಚಿಂತೆ ಇಲ್ಲ, ನಮ್ಮ ಬಗ್ಗೆ ಚಿಂತೆ ಏನು, ನಮ್ಮವರೆಲ್ಲ ಕರೆಕ್ಟ್ ಆಗಿದ್ದಾರೆ. ಯಾರು ಎಲ್ಲೂ ಟೂರ್ ಹೋಗೋಷ್ಟಿಲ್ಲ, ಇನ್ನೊಂದು ಹೋಗೋಷ್ಟಿಲ್ಲ, ಮನೆಯಲ್ಲ ಆಯಾಗಿ ಅವ್ರ ಕೆಲಸ ಮಾಡ್ಕೊಂಡಿರ್ತಾರೆ. ನಮ್ದು ನಮ್ಮ ಮನೆ ಭದ್ರವಾಗಿದೆ.
ಇಲ್ಲಿ ಹತ್ತು ಜನ ಇದ್ದಾರಲ್ಲಪ್ಪ ನಿಮ್ ಮುಂದೆ ಇಲ್ಲ.
ಬಹುಮತ ಇದೆ, ಅದಕ್ಕೋಸ್ಕರ.
ಹೌದು.
ಮುಂದೆ ಬರುವ ಎಲ್ಲಾ ಚುನಾವಣೆಗಳು ಚುನಾವಣೆಗಳಲ್ಲಿ ನೀವು ಅಣ್ಣ ತಮ್ಮಂದ್ರೆ ಒಂದಾಗಿ ಫೇಸ್ ಮಾಡಿದ್ರಲ್ಲ ಸರ್, ಈ ರಿಸಲ್ಟ್ ಬರ್ಬೇಕು.
ಅಂತ ಮುಂದ್ರೇನು ಮಾಮ ಬಾಮ ಇದ್ರೆಲ್ಲ ಒಂದಾಗ್ಬಿಟ್ಟಿದೀವಿ.
ಪಿ ಎಲ್ ಡಿ ಬ್ಯಾಂಕ್ ನ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಚುನಾವಣೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದು ತೀವ್ರವಾದ ಪೈಪೋಟಿ ನಡೀತು.
ಹಾ ಹ್ಞೂ ಸರ್, ಹೌದು.
ಅಂದ್ರೆ ಎಲ್ಲೋ ಒಂದು ಕಡೆ congress ಗಟ್ಟಿ ಇದೆ, ಭದ್ರ ಇದೆ ಅಂತ ಒಂದು ಕಡೆ ನಮ್ಮ ಸುದ್ದಿ ವಾಹಿನಿದಲ್ಲಿ ಒಂದು ಪ್ರಚಾರ ಆಯ್ತು.
ಹಾಂ, ನನ್ನ ಪ್ರಕಾರ ಇದೇನು ಅವಶ್ಯಕತೆ ಇಲ್ಲ. ಪ್ರವಾಸ ಮಾಡೋದು, ಪ್ರಮಾಣಗಳು ಮಾಡೋದು, ಅವರೇ ನಾವೆಲ್ಲ congress ನವರು ಒಗ್ಗಟ್ಟಾಗಿದ್ದೀವಿ, ಒಂಬತ್ತು ಜನ ಒಂದೇ ಕಡೆ ಇದ್ದೀವಿ, ನಾವು ಯಾವ ಟೂರು ಯಾವ ಪ್ರವಾಸ ಮಾಡಲ್ಲ ಅಂತ ಅವರೇ ಹೇಳಿ ಅವರೇ ಈಗ ಆನೆ ಪ್ರಮಾಣ ಮಾಡಕ್ಕೆ ಕರ್ಕೊಂಡು ಹೋಗಿದ್ದಾರೆ.
ಹ. ಹ. ಅಲ್ಲ, ಇದು ಇದು congress ಭದ್ರವಾಗಿರೋ congress ಭದ್ರ ನಮ್ದು ಆ ಅಂತದ್ದು ಹೋಗಿ ಒಂದು ಧರ್ಮಸ್ಥಳದಲ್ಲಿ ಅವ್ರ ಕೈಯಿಂದ ಆಣೆ ಪ್ರಮಾಣ ಮಾಡಿದ್ದು ಇದು ಎಷ್ಟು ಸರಿ ಅಂತೀರಾ ಸರ್?
ಅದೇನ ಹ್ಮ್ ನೀವು ಒಗ್ಗಟ್ಟಿಲ್ಲ, ಗುಂಪುಗಳಾಗಿದ್ದೀರ ಅಂದದ್ದಕ್ಕೆ ಕರ್ಕೊಂಡೋಗಿ ಪ್ರಮಾಣ ಮಾಡಿಸಿರೋದು. ಅದಕ್ಕೆ ತಾನು ಕರ್ಕೊಂಡೋಗಿ ಪ್ರವಾಸ ಪ್ರವಾಸ ಮಾಡೋ ಅಂತದ್ದು ಏನಿದೆ,
ಹಾಗಾದ್ರೆ ಅವರ ಭದ್ರಕೋಟೆ ಎಲ್ಲಿ ಛಿದ್ರ ಆಗುತ್ತೆ ಅಂತ ಅವರ ಒಂದು ಭಯನ?
ಹಂಡ್ರೆಡ್ ಪರ್ಸೆಂಟ್ ಭಯ ಇಟ್ಕೊಂಡೆ ಕರ್ಕೊಂಡು ಹೋಗಿರೋದು.
ಹಾ ಹಾ.
ಹ್ಮ್
ಇದು ಅಲ್ಲ ಅಲ್ಲ ಇಷ್ಟು ಪ್ರವಾಸ ಇರ್ಬೋದು, ಇಷ್ಟು ಒಂದು ಒಂಥರ ವಾತಾವರಣ ಸೃಷ್ಟಿ ಮಾಡಿರೋದು, ಆ ಈ ಚುನಾವಣೆಗೆ ಇಷ್ಟು ಬೇಕಿತ್ತ ಅಂತ ನಮ್ಮೊಂದು ಕ್ವಶನ್ ಸರ್, ಏನ್ ಹೇಳ್ತೀರಾ ಸರ್?
ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್. ಹಾ ಹೌದು ಸರ್, ಈಗ ಪಿ ಎಲ್ ಡಿ ಬ್ಯಾಂಕ್ ಇಷ್ಟು ನೆಸಿಟಿ ಇಲ್ಲ, ಇಷ್ಟು ಅವಶ್ಯಕತೆನೂ ಇಲ್ಲ.
ಹೌದು. ಹಾ
ಇಷ್ಟು ಖರ್ಚುಗಳು ಮಾಡ್ಕೊಂಡು ಹೋಗಿ ರೆಸಾರ್ಟ್ಗಳಿಗೂ ಗೋವಾ ಹೋಗಿದ್ದೀವಿ ನಾವು, ಅಂಡಮಾನ್ ನಿಕೋಬಾರ್ಗೆ ಹೋಗ್ತಾ ಇದ್ದೀವಿ, ಇವೆಲ್ಲ ಅವರು ಮಾಡ್ಕೊಂಡು ಅವರು ಸೃಷ್ಟಿ ಮಾಡ್ಕೊಂಡು ಹೋಗಿರೋದು.
ಹಾ ಹಾ ಹಾ
ಏನು ಅವಶ್ಯಕತೆ ಇಲ್ಲ, ನಾವೇನು ಕೇಳಿಲ್ಲ,
ಹಾ. ಅಧ್ಯಕ್ಷರ ಮತ್ತು ಉಪ ಇದಕ್ಕೆ ಸ್ಥಾನಕ್ಕೆ ಏನಾದ್ರು ಪೈಪೋಟಿ ಆಗೋ ಇದು ಇದೆಯಾ ಸರ್? ನಾಮಿನೇಷನ್ ಹಾಕೋ ಚಾನ್ಸಸ್ ಇದೆಯಾ ಸರ್?
ಅಂಥದ್ದೇನಿಲ್ಲ. ನಾವಿರುವುದೇ ನಮ್ ನಮ್ ಕೋರಂ ಗೊತ್ತಲ್ಲ, ನಾವು ಅದಕ್ಕೆ ಪ್ರಯತ್ನನೂ ಮಾಡಿಲ್ಲ ನಾವು.
ಹಾ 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 ಹಾ
ಇಲ್ಲ, ನಾನು ಯಾವುದು ಪ್ರಯತ್ನನೂ ಮಾಡಿಲ್ಲ.
ಹಾ ಹಾ
ನಾವು ಗೆದ್ದಿರೋದು ಮೂರು ಒಂದೆರಡು, ಐದು ಜನ ಇದ್ದೀವಿ ನಾವು.
ಹಾ ಹಾ
ಹ್ಮ್ ನಮ್ಮ ಪ್ರಕಾಶನ್ ಅವ್ರದ್ದು ಒಂದೆರಡು ಇದೆ, ನಾವು ಒಂದು ಮೂರು ಗೆದ್ಕೊಂಡಿದ್ದೀವಿ, ಐದು ಜನ ಇದ್ದೀವಿ.
ಹಾ ಹಾ
ನಮ್ಗೆ ಅಷ್ಟು ಕೋರಂ ಇಲ್ಲ, ನಾವು ಅದಕ್ಕೆ ಯಾಕೆ ಅವಶ್ಯಕತೆ ಇಲ್ಲ ನಮಗೆ.
ಹಾ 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 ಹಾ
ಇರ್ಬೋದು, ಅವರಷ್ಟಕ್ಕೆ ಅವರೇ ಭಯ ಬಿದ್ದರೆ ನಾವೇನು ಮಾಡೋಕ್ಕಾಗಲ್ಲ. ನಾವು ಯಾವ ಪ್ರವಾಸನೂ ಮಾಡಿಲ್ಲ, ನಾವು ಯಾವ ಒಗ್ಗಟ್ಟನ್ನು ಯಾವತ್ತೂ ನಾವು ಪ್ರೆಸ್ ಮೀಟ್ ಹೇಳಿಲ್ಲ.
ಹಾ
ನಾವು ಒಗ್ಗಟ್ಟಾಗಿದ್ದೀವಿ, ನಾವು ನಾವು ಚುನಾವಣೆಗೆ ಎದುರಿಸುತ್ತೇವೆ, ನಾವೇನು ಎಲ್ಲಿ ಮಾತಾಡಿಲ್ಲ. ಅವರಷ್ಟಕ್ಕೆ ಅವರು ಮಾತಾಡಿದ್ದಾರೆ, ಅವರಷ್ಟಕ್ಕೆ ಅವರೇ ಹೋಗಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಅವರಷ್ಟಕ್ಕೆ ಅವರಲ್ಲೇ ಭಯ.
ಹಾ ಹಾ ಸರ್, ಒಂದು ವೇಳೆ ಹೋಗಿರುವಂತಹ ನಿರ್ದೇಶಕರು ನಿಮಗೆ ಬೆಂಬಲ ಕೊಟ್ರೆ ಆ ಏನಾಗ್ಬೋದು ಸರ್?
ಹ್ಮ್ ಹಾ ಹ್ಮ್ ಹ್ಮ್ ಅದು ಅದು ಅವ್ರಿಗೆ ಬಿಟ್ಟಿ ಸರ್, ಈಗ ಅವ್ರಿಗೆ ಬಿಟ್ಟಿದ್ದೀಗ.
ಹಾ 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 ಹಾ.
ಹ್ಮ್ ಈಗ ನೀವು ಬೇಕು ಅಂತ ಹೇಳಿದಾಗ ನಾವೇನು ಯಾರನ್ನೂ ಕೇಳಿಲ್ಲ.
ಅಲ್ಲ ಹಾ ಹಾ.
ಅವ್ರಾಗ ಅವ್ರ ನಿರ್ದೇಶಕರು ನೀವು
ಅಲ್ಲ, ಅವರವರೇ ಯಾರಾದ್ರೂ ಆ ಒಂದು ವೇಳೆ ಆ, ನಾವು ಆನಂದ್ ರೆಡ್ಡಿ ಅವರಿಗೆ ಆಗ್ಲಿ ಅಂತ ಏನಾದ್ರು.
ಹ್ಮ್ ಹ್ಮ್
ಆ, ಹಾ ಹಾ.
ಅವ್ರ ಪ್ರೀತಿ ಅವ್ರ ಪ್ರೀತಿ ಅವ್ರ ಪ್ರೀತಿ ನಾವು ದೂರ ಮಾಡೋಕ್ಕಾಗಲ್ಲ.
ಆ ಪ್ರೀತಿ ನೀವು ಅಲ್ಲ, ಆ ಪ್ರೀತಿ ನೀವು ಸ್ವಾಗತ ಮಾಡ್ತೀರಾ ಇಲ್ಲ ಅಂತ? ಕು- ಹಾ
ಹಂಡ್ರೆಡ್ ಪರ್ಸೆಂಟ್ ನನ್ನ ಮೇಲೆ ಇರೋ ಪ್ರೀತಿ ನಾನು ಯಾಕೆ ಸ್ವಾಗತ ಮಾಡಬಾರ್ದು
ಹಾ ಹಾ
ಅಂತ ಅವ್ರಿದ್ರೆ ಸ್ವಾಗತ ಮಾಡ್ಕೊಳ್ತೀನಿ.
ಹಾ ಹಾ ಸರಿ sir, thank you.
ಹ್ಮ್ Okay, thank you.
Thank you.